ಈ ಶಾಂಪೂನ ಅಪ್ಲೈ ಮಾಡಿ ನಿಮ್ಮ ಕೂದಲು ದಟ್ಟವಾಗಿ ಉದ್ದವಾಗಿ ಬೆಳೆಯುತ್ತೆ. ನಿಮ್ಮ ಕೂದಲಿನ ಡೆನ್ಸಿಟಿ ಅಂದರೆ ಕೂದಲಿನ ಸಾಂದ್ರತೆ ಕೂಡ ಜಾಸ್ತಿ ಆಗುತ್ತೆ. ತಲೆಯಲ್ಲಿರುವಂಥ ಹೊಟ್ಟು ಕಡಿಮೆ ಆಗುತ್ತೆ, ಕೂದಲಿಗೆ ಒಂದು ಒಳ್ಳೆ ಹೊಳಪು ಬರುತ್ತೆ. ಕೆಮಿಕಲ್ ಅಂಶ ಇಲ್ಲದ ಈ ಶಾಂಪೂ ಮನೇಲೇ ನಾವು ತಯಾರಿ ಮಾಡ್ಬೋದು. ನಾನು ತಲೆ ಸ್ನಾನ ಮಾಡಲಿಕ್ಕೆ ಇದನ್ನೇ ಯೂಸ್ ಮಾಡೋದು, ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ ಫ್ರೆಂಡ್ಸ್. ನನ್ನ ಕೂದಲು ಕೂಡ ದಟ್ಟವಾಗಿ ಬೆಳೆದಿದೆ, ಉದ್ದ ಆಗಿದೆ, ಅದಲ್ಲದೆ ತುಂಬ ಶೈನಿಂಗ್ ಕೂಡ ಇದೆ. ಹಾಗಾದರೆ ಈ manemaddu ಮಾಡೋದು ಹೇಗೆ ಅಂತ ನೋಡೋಣ. Hello friends, welcome to Geetha Samsara Santhe. ಯಾರು ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾ ಇದ್ದೀರಾ, ಅವರು ನನ್ನ ಚಾನಲ್ನ ಪ್ಲೀಸ್ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿ. ಆವಾಗ ನನ್ನ ಎಲ್ಲ ವೀಡಿಯೋಗಳ ನೋಟಿಫಿಕೇಷನ್ ನಿಮಗೆ ಫಸ್ಟ್ ತಲುಪತ್ತೆ. ಫ್ರೆಂಡ್ಸ್, ಇವಾಗ ಈ ಶಾಂಪೂ ಮಾಡಲಿಕ್ಕೆ ಬೇಕಾದಂಥ ಮೊದಲ ಪದಾರ್ಥ ಅಂದರೆ ಮೆಂತೆ. ಮೆಂತೆನಾ, ಮೆಂತೆಲಿ ಶಾಂಪೂನಾ ಅಂತ ನೀವು ಕೇಳ್ಬೋದು ಫ್ರೆಂಡ್ಸ್.
ಹೌದು.
ಮೆಂತೆ ನಮ್ಮ ಕೂದಲಿಗೆ ನ್ಯಾಚುರಲ್ ಆಗಿ ಶಾಂಪೂ ಥರ ಕೆಲಸ ಮಾಡುತ್ತೆ. ಇಲ್ಲಿ ನಾನು 3 ಸ್ಪೂನ್ ಮೆಂತೆ ತೊಗೊಂಡಿದ್ದೀನಿ. ಇದನ್ನು ನೀರಿನಲ್ಲಿ ನೆನೆಸಿಡಬೇಕು. ಮಿನಿಮಮ್ 8 ಗಂಟೆ ಚೆನ್ನಾಗಿ ನೆನಿಬೇಕದು. ನೀವು ಬೆಳಗ್ಗೆ ಹೇರ್ ವಾಶ್ ಮಾಡ್ಕೋಬೇಕು ಅಂದರೆ ರಾತ್ರಿನೇ ಇದನ್ನು ನೆನೆಸಿಟ್ಕೊಳ್ಳಿ. ನಾನು ಮೆಂತೆನ ರಾತ್ರಿನೇ ನೆನೆಸಿಟ್ಟಿದ್ದೀನಿ, ಎಷ್ಟು ಚೆನ್ನಾಗಿ ನೆಂದಿದೆ ಅಂತ ಹೇಳಿ. ಮೆಂತೆ ಕೂದಲ ಬೆಳವಣಿಗೆಗೆ ಬೇಕಾದಂಥ ಎಲ್ಲ ನ್ಯೂಟ್ರಿಯೆಂಟ್ಸ್ಗಳನ್ನು, ಪೋಷಕಾಂಶಗಳನ್ನು ಒದಗಿಸುತ್ತೆ. ಹಾಗಾಗಿ ಕೂದಲು ದಟ್ಟವಾಗಿ ಬೆಳಿಲಿಕ್ಕೆ, ಕೂದಲು ಲೆಂತಿ ಆಗಲಿಕ್ಕೆ ಇದು ತುಂಬಾ ಒಳ್ಳೆಯದು.
ನಮ್ಮ
ನಮ್ಮ ಸ್ಕ್ಯಾಲ್ಪಲ್ಲಿ ಕೂದಲಿನ ಬುಡದಲ್ಲಿ ಡೆಡ್ ಸ್ಕಿನ್ ಆಗಿದ್ರು ಕೂಡ ಅದನ್ನೆಲ್ಲ ರಿಮೂವ್ ಮಾಡಲಿಕ್ಕೆ, ಅಂದರೆ ಡೆಡ್ ಸ್ಕಿನ್ ಅಂದರೆ ಹೊಟ್ಟು ಅಂತಲೇ ಹೇಳ್ಬೋದು, ಆ ಹೊಟ್ಟನ್ನೆಲ್ಲ ತೆಗೆದು ಅಲ್ಲಿ ಒಂದು ನ್ಯೂ ಸ್ಕಿನ್ ರೆಜ್ಯುನೇಟ್ ಆಗಲಿಕ್ಕೆ ಕೂಡ ಮೆಂತೆ ತುಂಬ ಒಳ್ಳೆಯದು. ಇವಾಗ ನಾವು ಈ ಚೆನ್ನಾಗಿ ನೆನೆದಂಥ ಮೆಂತೆಯನ್ನು ಮಿಕ್ಸಿಗೆ ಹಾಕ್ಕೊಂಡು ನೈಸ್ ಪೇಸ್ಟ್ ತಯಾರಿ ಮಾಡ್ಕೊಳ್ಳೋಣ. ಸ್ವಲ್ಪ ಚೆನ್ನಾಗಿ ನಾವು ನೈಸಾಗಿ ರುಬ್ಕೊಳ್ಬೇಕು. ನೋಡಿ, ನೈಸಾಗಿ ಚೆನ್ನಾಗಿ ರುಬ್ಬಿದ್ದೀವಿ. ನಾವು ಡೈರೆಕ್ಟಾಗಿ ಈ ರೀತಿ ಮಿಕ್ಸಿಲಿ ಚೆನ್ನಾಗಿ ಮೆಂತೆ ರುಬ್ಕೊಂಡು ತಲೆಗೆ ಅಪ್ಲೈ ಮಾಡಿದರೆ ಅದರಲ್ಲಿರುವಂಥ ಒಂಥರ ತರಿ ತರಿ ಇರುತ್ತಲ್ಲ, ಅದು ತಲೆಯಲ್ಲಿ ಹಾಗೆ ಉಳ್ಕೊಂಡ್ಬಿಡುತ್ತೆ. ಆವಾಗ ನಮಗೆ ತಲೆಗೆ ಸ್ನಾನ ಮಾಡಲಿಕ್ಕೆ ತುಂಬಾ ನೀರು ಬೇಕಾಗತ್ತೆ. ಇದನ್ನು ಏನು ಮಾಡೋಣ, ಸ್ವಲ್ಪ ನಾವು ನೈಸಾದಂಥ ಒಂದು ಪೇಸ್ಟ್ ಅಥವಾ ಕ್ರೀಮನ್ನು ಅದರಿಂದ ತಕ್ಕೊಳ್ಳೋಣ. ನೋಡಿ, ಚೆನ್ನಾಗಿ ಮಿಕ್ಸಿಲಿ ನಾವು ನೈಸಾಗಿ ರುಬ್ಕೊಳ್ಬೇಕು. ನೆಕ್ಸ್ಟು ಒಂದು ಕಾಟನ್ ಕ್ಲಾತ್ ಇರುತ್ತಲ್ಲ, ಅದರಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ನೈಸಾದಂಥ ಕ್ರೀಮಿ ಟೆಕ್ಸ್ಚರ್ ಇರುತ್ತೆ, ಆ ಥರ ಪೇಸ್ಟನ್ನು ತೆಗೆಯೋಣ. ಆವಾಗ ನಮ್ಮ ತಲೆಗೆ ಅಪ್ಲೈ ಮಾಡಿದ್ರು ಕೂಡ ಅದು ನೀಟಾಗಿ ರಿಮೂವ್ ಆಗುತ್ತೆ, ನೀರಿನೊಂದಿಗೆ ಕ್ಲೀನಾಗಿ ವಾಶ್ ಆಗುತ್ತೆ. ಹಾಗಾಗಿ ನೋಡಿ, ಇವಾಗ ನಾನು ಮಾಡ್ತಾಯಿದ್ದೀನಿ ನೋಡಿ, ಈ ರೀತಿ ಒಂದು ಕಾಟನ್ ಬಟ್ಟೆಗೆ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ನೀವು ಈ ಥರ ತೆಗಿಬೇಕು. ನೋಡಿ, ಎಷ್ಟು ಚೆನ್ನಾಗಿರುವಂತಹ ಮತ್ತು ನೊರೆ ನೊರೆ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಮೆಂತೆ.
ನಿಮ್ಮ ಮನಸ್ಸಲ್ಲಿ ಬರ್ತಿರ್ಬೋದು, ಅಯ್ಯೋ ಮೆಂತೆ ತಲೆಗೆ ಅಪ್ಲೈ ಮಾಡಿಕೊಂಡ್ರೆ ಇದನ್ನು ವಾಶ್ ಮಾಡೋದೇ ದೊಡ್ಡ ಕೆಲಸ ಅಂತೇಳಿ. ಈ ಥರ ನೈಸಾಗಿ ನೋಡಿ ಕ್ರೀಮಾಗಿ ಬಂದಿದೆಯಲ್ಲ, ಇದನ್ನು ನಿಮ್ಮ ತಲೆಯ ಬುಡಕ್ಕೆ ಕೂದಲಿಗೆ ಅಪ್ಲೈ ಮಾಡಿದ್ರೆ ಈಸಿಯಾಗಿ ನಾವು ವಾಶ್ ಮಾಡ್ಕೊಳ್ಬೋದು. ಅಷ್ಟು ಚೆನ್ನಾಗಿ ಇದು ಕೂದಲನ್ನು ಸಿಲ್ಕಿಯಾಗಿ ಮಾಡುತ್ತೆ, ಸಾಫ್ಟಾಗಿ ಮಾಡುತ್ತೆ. ಕೂದಲ ಬೆಳವಣಿಗೆಗೆ ತುಂಬ ಒಳ್ಳೆಯದು. ಹೇರ್ ಗ್ರೋತನ್ನು ಇದು ತುಂಬ ಚೆನ್ನಾಗಿ ಇಂಪ್ರೂವ್ ಮಾಡುತ್ತೆ, ಹೇರ್ ಫಾಲನ್ನು ಕಂಟ್ರೋಲ್ ಮಾಡುತ್ತೆ. ನೋಡಿ ಫ್ರೆಂಡ್ಸ್, ನಾವು ಕೆಮಿಕಲ್ಯುಕ್ತ ಶಾಂಪೂನ ಯೂಸ್ ಮಾಡೋದ್ರಿಂದ ನಮ್ಮ ಕೂದಲ ಬುಡದಲ್ಲಿ ಅಂದರೆ ತಲೆ ಕೂದಲಿನ ಬುಡದಲ್ಲಿ ಇರುವಂಥ ಸ್ಕಿನ್ನಲ್ಲಿರುವಂತಹ ಜೀವಕೋಶಗಳು ಅವು ನಾಶ ಆಗುತ್ತೆ, ಅವುಗಳು ಡ್ಯಾಮೇಜ್ ಆಗುತ್ತೆ. ಯಾವಾಗ ಸ್ಕ್ಯಾಲ್ಪಲ್ಲಿರುವಂಥ ಸೆಲ್ಸ್ಗಳು ಡ್ಯಾಮೇಜ್ ಆಗುತ್ತೋ ಆವಾಗ ಕೂದಲ ಬೆಳವಣಿಗೆಗೆ ಸಂಬಂಧಪಟ್ಟ ಹಲವಾರು ಸಮಸ್ಯೆಗಳು ಸ್ಟಾರ್ಟ್ ಆಗುತ್ತೆ. ಇದರಿಂದ hairgrowth ಆಗೋದಿಲ್ಲ, ಹೇರ್ ಫಾಲ್ ವಿಪರೀತ ಆಗುತ್ತೆ, ಇದರಲ್ಲಿ ಡೆಡ್ ಸೆಲ್ಸ್ಗಳು ಜಾಸ್ತಿ ಆಗುತ್ತೆ. ಇದರಿಂದ ಕೂದಲು ಬೆಳೆಯೋಕ್ಕೆ ಅದಕ್ಕೆ ದಾರಿ ಆಗೋದಿಲ್ಲ. ಇನ್ನೊಂದು ಸ್ವಲ್ಪ ಉಳಿದಿತ್ತಲ್ಲ, ಅದನ್ನು ಕೂಡ ನಾನು ಚೆನ್ನಾಗಿ ಫಿಲ್ಟ್ರ್ ಮಾಡ್ತಾ ಇದ್ದೀನಿ ನೋಡಿ. ನೀವು ಇದನ್ನು ಒಂದು ಸಲ ತಯಾರಿ ಮಾಡಿಟ್ಕೊಂಡ್ರೆ ಒಂದೆರಡು ಸಲ ಆರಾಮಾಗಿ ಯೂಸ್ ಮಾಡ್ಬೋದು. ಆದರೆ ಫ್ರಿಜ್ಜಲ್ಲಿ ಇಟ್ಕೊಳ್ಳಿ, ವಾರಕ್ಕೆ ಒಂದು ಸಲ ತಯಾರಿ ಮಾಡ್ಕೊಳ್ಳಿ. ನಿಜವಾಗ್ಲೂ ನಿಮಗೆ ಯಾವುದೇ ರೀತಿಯಿಂದ ಎಷ್ಟೇ ಹೇರ್ ಫಾಲ್ ಆಗ್ತಾಯಿದ್ರೂ ಕೂಡ ಅದನ್ನು ಇಮ್ಮಿಡಿಯೇಟಾಗಿ ಕಂಟ್ರೋಲ್ ಮಾಡುತ್ತೆ. ಒಂದು ಕೂದಲಿಗೆ ಜೀವನೇ ಇರೋದಿಲ್ಲ, ಒರಟು ಒರಟಾಗಿ ಹುಲ್ಲು ಥರ ಇರುತ್ತಲ್ಲ ಅಂಥ ಕೂದಲಿಗೆ ಒಂದು ಒಳ್ಳೆ ಶೈನಿಂಗ್ ಕೊಡುತ್ತೆ. ನಿಮಗೆ ಗೊತ್ತಾಗುತ್ತೆ, 100% ತುಂಬ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ ಫ್ರೆಂಡ್ಸ್. ಇವಾಗ ನೋಡಿ, ಇಷ್ಟು ಚೆನ್ನಾಗಿರುವಂಥ ಒಂದು ಕ್ರೀಮಿ ಟೈಪ್ಸ್ ಟೆಕ್ಸ್ಚರ್ ಇರುವಂಥ ಒಂದು ಕ್ರೀಮ್ ಸಿಕ್ತಲ್ವ, ಇದಕ್ಕೆ ನಾವು ಸ್ವಲ್ಪ ನೀರನ್ನು ಹಾಕ್ಕೊಳ್ಳೋಣ. ಅದು ಸ್ವಲ್ಪ ದಪ್ಪ ಆಯಿತು, ಅದಕ್ಕೋಸ್ಕರ ಸ್ವಲ್ಪ ನೀರನ್ನು ಹಾಕಿ ತೆಳುವಾಗಿ ಮಾಡ್ಕೊಳ್ಳೋಣ. ಶಾಂಪು ಹೇಗೆ ತೆಳುವು ಬರುತ್ತಲ್ಲ ಅದೇ ರೀತಿ ಶಾಂಪೂ ಕನ್ಸಿಸ್ಟೆನ್ಸಿಲಿ ನಾವು ತಯಾರಿ ಮಾಡ್ಕೊಳ್ಳೋಣ. ಈ ಮೆಂತೆ ನಾವು ರುಬ್ಬಿದಾಗ ಅದಕ್ಕೆ ಸ್ವಲ್ಪ ಹೊತ್ತು ಬಿಟ್ಟರು ಕೂಡ ಅದು ಗಟ್ಟಿ ಆಗ್ತಾ ಬರುತ್ತೆ. ನಾವು ನೀರು ಹಾಕಿ ಚೆನ್ನಾಗಿ ತೆಳುವು ಟೈಪ್ ಮಾಡಿಕೊಂಡ್ರೆ ತುಂಬ ನಮಗೆ ಹೆಲ್ಪ್ ಆಗುತ್ತೆ ಅದು. ನೋಡಿ, ಇಷ್ಟ ಆಯ್ತಲ್ವ, ಎಷ್ಟು ಚೆನ್ನಾಗಾಯಿತು ನೋಡಿ. ಇದಕ್ಕಿವಾಗ ನಾವು ನಮ್ಮ ಕೂದಲಿನಲ್ಲಿ ಸೇರಿಕೊಂಡಂಥ ಎಣ್ಣೆಯನ್ನು, ಕೊಳೆಯನ್ನು ತೆಗಿಲಿಕ್ಕೆ ಒಂದೆರಡು ಸ್ಪೂನ್ ಆಗುವಷ್ಟು ಕಡಲೆ ಹಿಟ್ಟನ್ನು ಸೇರಿಸ್ಕೊಳ್ಳೋಣ. ನೋಡಿ, ನಿಮ್ಮ ಕೂದಲು ಒಂದು ವೇಳೆ ಜೆಂಟ್ಸ್ ಆಗಿದ್ರೆ 1 ಸ್ಪೂನ್ ಕಡಲೆ ಹಿಟ್ಟಾದರೆ ಸಾಕಾಗತ್ತೆ. ಲೇಡೀಸಿಗಾದರೆ ಕೂದಲು ಸ್ವಲ್ಪನಾದರೂ ಲೆಂತಿಯಾಗಿರುತ್ತಲ್ವ, ಅದಕ್ಕೋಸ್ಕರ ಎರಡು ಸ್ಪೂನ್ ಕಡಲೆ ಹಿಟ್ಟನ್ನು ನಾನು ತಗೊಳ್ತಾ ಇದ್ದೀನಿ. ನನ್ನ ಕೂದಲಿಗೆ 2 ಸ್ಪೂನ್ ಕಡಲೆ ಹಿಟ್ಟು ಬೇಕಾಗತ್ತೆ. ಹಾಗಾಗಿ ಇವಾಗ ಕಡಲೆ ಹಿಟ್ಟನ್ನು ಸ್ವಲ್ಪ ನೀರನ್ನು ಹಾಕ್ಕೊಂಡ್ಬಿಟ್ಟು ಅದರಲ್ಲಿ ಸ್ವಲ್ಪ ಈ ಥರ ನೋಡಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದೇ ಸಲ ನಾವು ಈ ಮೆಂತೆ ಪೇಸ್ಟಿಗೆ ಹಾಕಿದರೆ ಅದು ಅಲ್ಲಿ ಗಟ್ಟಿಯಾಗತ್ತೆ. ಈ ಥರ ನಾವು ಸ್ವಲ್ಪ ನೀರಿನಲ್ಲಿ ಚೆನ್ನಾಗಿ ಡೈಲ್ಯೂಟ್ ಮಾಡಿ ಮಿಕ್ಸ್ ಮಾಡಿ ಅಲ್ಲಿ ಉಂಡೆಗಳಾಗಬಾರ್ದು, ಅದನ್ನು ತೆಗೆದುಬಿಟ್ಟು ನಾವು ಈ ಮೆಂತೆ ಪೇಸ್ಟ್ ಅಥವಾ ಮೆಂತೆ ಕ್ರೀಮ್ ಕನ್ಸಿಸ್ಟೆನ್ಸಿಲಿ ಇದೆಯಲ್ಲ ಅದಕ್ಕೆ ಆ್ಯಡ್ ಮಾಡೋಣ. ನಿಮಗೆ ತಲೆಯಲ್ಲಿ ಡೌಟ್ ಬಂದಿರ್ಬೋದು, ಈ ಮೆಂತೆ ಹೇಗೆ ನಮ್ಮ ತಲೆಯಲ್ಲಿರುವಂಥ ಆಯಿಲನ್ನು ತೆಗೆಯುತ್ತೆ ಅಂತ ಹೇಳಿ. ಇವಾಗ ನಿಮ್ಗೆ ಗೊತ್ತಾಯ್ತಲ್ವಾ, ಕಡಲೆ ಹಿಟ್ಟನ್ನು ನ್ಯಾಚುರಲ್ ಬ್ಲೀಚಿಂಗ್ ಏಜೆಂಟ್ ಅಥವಾ ಒಂದು ಸೋಪ್ ಅಂತಲೇ ಹೇಳ್ಬೋದು. ನ್ಯಾಚುರಲ್ ಆಗಿರುವಂಥ ಸೋಪ್ ಮಾಡುವಂತಹ ಕೆಲಸವನ್ನು ಇದು ಮಾಡುತ್ತೆ. ಹಾಗಾಗಿ ಯಾವುದೇ ರೀತಿಯ ಜಿಡ್ಡು, ಎಣ್ಣೆ ಜಿಡ್ಡಿದ್ರೂ ಕೂಡ ಮತ್ತು ಕೊಳೆ ಇದ್ರೂ ಕೂಡ ಅದನ್ನು ರಿಮೂವ್ ಮಾಡುತ್ತೆ. ಅಷ್ಟು ಶಕ್ತಿ ಕಡಲೆ ಹಿಟ್ಟಿಗಿದೆ. ಇವಾಗ ಇದಕ್ಕೆ ಇನ್ನೊಂದು ಸೂಪರ್ ಆಗಿರುವ ಪದಾರ್ಥವನ್ನು ಸೇರಿಸೋಣ. ಅದು ಯಾವುದು ಅಂದರೆ ಹುಣಸೆ ಹಣ್ಣು. ಹುಣಸೆ ಹಣ್ಣನ್ನು ಯೂಸ್ ಮಾಡಬೇಕಾದ್ರೆ ಒಂದು ಸಲ ನೀರಿನಲ್ಲಿ ತೊಳಿಬೇಕು. ಆಮೇಲೆ ಅದನ್ನು ಸ್ವಲ್ಪ ನೀರು ಹಾಕಿ ನೆನೆಸಿ ಕಿವುಚಿದಾಗ ಹುಣಸೆಹಣ್ಣಿನ ರಸ ಬಂದಿದೆ ಅಲ್ವಾ. ಇಲ್ಲಿ ನಾನು 3 ಟೀ ಸ್ಪೂನ್ ಆಗುವಷ್ಟು ಹುಣಸೆಹಣ್ಣಿನ ರಸವನ್ನು ಸೇರಿಸ್ತಾ ಇದ್ದೀನಿ ನೋಡಿ. ನಮ್ಮ ತಲೆಯಲ್ಲಿ ಇರುವಂಥ ಎಣ್ಣೆ ಜಿಡ್ಡನ್ನು ತೆಗಿಲಿಕ್ಕೆ ಮತ್ತು ಕೊಳೆಯನ್ನು ತೆಗಿಲಿಕ್ಕೆ ತುಂಬಾ ಒಳ್ಳೆಯದು. ಅದ್ರ ಜೊತೆಗೆ ಈ ಹುಣಸೆಹಣ್ಣಿನ ರಸ ಹೇರ್ ಗ್ರೋತಿಗೆ ತುಂಬ ಒಳ್ಳೆಯದು. ಮತ್ತು ಕೂದಲನ್ನು ಕಪ್ಪಾಗಿ ಇಡಲು, ಅಂದರೆ ಗ್ರೇ ಹೇರ್ ಆಗ್ತಾಯಿದ್ರು ಕೂಡ ಈ ರಸವನ್ನು ನೀವು ತಲೆಗೆ ಅಪ್ಲೈ ಮಾಡ್ತಾ ಬಂದರೆ ಕೂದಲು ಕಪ್ಪಾಗತ್ತೆ. ಅಷ್ಟು ಕೂದಲಿನ ಬಣ್ಣವನ್ನು ಚೇಂಜ್ ಮಾಡುವಂಥ ಶಕ್ತಿ ಕೂಡ ಈ ಹುಣಸೆಹಣ್ಣಿಗಿದೆ. ಇದೆಲ್ಲ ನಾನು ಹೊಸದಾಗಿ ನಿಮಗೆ ಹೇಳ್ತಿರೋದಿಲ್ಲ. ನಮ್ಮ ದೊಡ್ಡಮ್ಮ, ನಮ್ಮ ಅಜ್ಜಿ ಎಲ್ಲ ಇದೇ ಥರನೇ hairgrowth ಆಗಲಿಕ್ಕೆ ನಮ್ಮಮ್ಮ ಕೂಡ ಇದನ್ನೇ ಬಳಸೋದು. ನಾವು ಅಂಟವಲಕಾಯಿ ಮತ್ತು ಶೀಗೆಕಾಯಿನೂ ಬಳಸ್ಬೋದು, ಆದರೆ ಅದು ಕೂದಲನ್ನು ರಫ್ ಆಗಿ ಮಾಡುತ್ತೆ. ಕೆಲವರಿಗೆ ಹೇರ್ ಫಾಲ್ ಸ್ವಲ್ಪ ಜಾಸ್ತಿ ಆಗುವಂಥ ಸಾಧ್ಯತೆ ಇರುತ್ತೆ. ಬಟ್ ಇವತ್ತಿನ manemaddu ಇದೆಯಲ್ಲ, ಇದು ಕೂದಲನ್ನು ಸಾಫ್ಟಾಗಿ ಮಾಡುತ್ತೆ, ಸಿಲ್ಕಿಯಾಗಿ ಮಾಡುತ್ತೆ ಮತ್ತು ಕೂದಲ ಬೆಳವಣಿಗೆ ಬೇಕಾದಂಥ ಪೋಷಕಾಂಶಗಳನ್ನು ಕೂಡ ಇದು ಒದಗಿಸುತ್ತೆ. ನೀವು ನೋಡ್ತಿದ್ರಲ್ಲ, ನನ್ನ ಕೈಗೆ ಹಾಕ್ಕೊಂಡಿದ್ದೀನಿ, ಎಷ್ಟು ಚೆನ್ನಾಗಿ ನೊರೆ ನೊರೆ ಬಂದಿದೆ ಅಂತೇಳಿ. ಇದನ್ನು ನಾವು ಹೇಗೆ ಅಪ್ಲೈ ಮಾಡೋದು ಅಂತ ಹೇಳ್ತೀನಿ ನೋಡಿ. ಇದನ್ನು ನೀವು ಶಾಂಪು ಹೇಗೆ ಅಪ್ಲೈ ಮಾಡ್ತೀರೋ ಅದೇ ರೀತಿ, ಬಟ್ ನೀರನ್ನು ಮಿಕ್ಸ್ ಮಾಡ್ಕೊಳ್ಳೋದೇನು ಬೇಡ. ಡೈರೆಕ್ಟಾಗಿ ನಿಮ್ಮ ಕೂದಲಿನ ಬುಡಕ್ಕೆ ಚೆನ್ನಾಗಿ ಅಪ್ಲೈ ಮಾಡಿ. ನೀವು ಹೇಗೆ ತಲೆ ಸ್ನಾನ ಮಾಡ್ತೀರೋ ಅದೇ ರೀತಿ ತಲೆ ಸ್ನಾನ ಮಾಡಿ. ನೀವು ಬೇಕಾದ್ರೆ ಎರಡೆರಡು ಸಲ ಕೂಡ ಇದನ್ನು ಅಪ್ಲೈ ಮಾಡಿಕೊಂಡು ಹೇರ್ ವಾಶ್ ಮಾಡ್ಕೊಳ್ಬೋದು.
ಈ
ಶಾಂಪೂವನ್ನು ನೀವು ಪ್ರತಿಯೊಬ್ಬರು ಯೂಸ್ ಮಾಡ್ಬೋದು, ಪುರುಷರು ಯೂಸ್ ಮಾಡ್ಬೋದು, ಮಕ್ಕಳು ಕೂಡ ಇದನ್ನು ಯೂಸ್ ಮಾಡ್ಬೋದು. ಅಂದರೆ 5 ವರ್ಷ ಮೇಲ್ಪಟ್ಟ ಮಕ್ಕಳಿಗೆ ಈ ಶಾಂಪು ನೀವು ಯೂಸ್ ಮಾಡಿ, ತುಂಬ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಮಕ್ಕಳಿಗಂತೂ ನೀವು ಒಳ್ಳೆ ಫೌಂಡೇಶನ್ ಹಾಕ್ದಂಗೆ ಆಗುತ್ತೆ ಕೂದಲ ಬೆಳವಣಿಗೆಗೆ ಅವರಿಗೆ. ಇವಾಗಲೇ ನೀವು ಈ ರೀತಿಯ ಮನೆಯಲ್ಲೇ ತಯಾರಿಸಿದಂತಹ ಶಾಂಪೂನ ಯೂಸ್ ಮಾಡಿದ್ರೆ ಮುಂದೆ ಅವ್ರ hairgrowth ತುಂಬ ಚೆನ್ನಾಗಾಗುತ್ತೆ. ವೈಟ್ ಹೇರ್ ಆಗುವುದನ್ನು ನಾವು ತಡೆಗಟ್ಬೋದು. ಫ್ರೆಂಡ್ಸ್, ಸ್ಟಾರ್ಟಿಂಗಲ್ಲಿ ಸ್ವಲ್ಪ ನಿಮಗೆ ಅಡ್ಜಸ್ಟ್ ಆಗೋದಿಲ್ಲ, ಯಾಕಂದರೆ ಶಾಂಪು ಹಾಕ್ಕೊಂಡು ಈಸಿಯಾಗಿ ನಾವು ಹೇರ್ ವಾಶ್ ಮಾಡ್ಕೊಂಡು ರೂಢಿ ಮಾಡ್ಕೊಂಡ್ಬಿಟ್ಟಿರ್ತೀವಿ. ಸ್ವಲ್ಪ ಒಂದೆರಡು ಸಲ ನೀವು ಅಪ್ಲೈ ಮಾಡಿ ಇದನ್ನು ಯೂಸ್ ಮಾಡಿಕೊಂಡು ಸ್ನಾನ ಮಾಡಿ, ಆಮೇಲೆ ನಿಮಗೆ ಗೊತ್ತಾಗುತ್ತೆ ಇದೆಷ್ಟು ಒಳ್ಳೆಯದು ಅಂತ ಹೇಳಿ. ನಿಮ್ಮ ಕೂದಲಿನ ಬೆಳವಣಿಗೆಯಲ್ಲಿ ವ್ಯತ್ಯಾಸ ಗೊತ್ತಾಗುತ್ತೆ, ಕೂದಲಿಗೆ ಒಂದು ಒಳ್ಳೆ ಶೈನಿಂಗ್ ಬರುತ್ತೆ. ಕೆಮಿಕಲ್ ಯುಕ್ತ ಶಾಂಪೂನ ನೀವು ಬಿಟ್ಟೇ ಬಿಡ್ತೀರಾ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿ ಇದು ಕೆಲಸ ಮಾಡುತ್ತೆ. ಇದುವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಇದೇ ರೀತಿಯ ಉತ್ತಮ ಮಾಹಿತಿಯುಳ್ಳ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಭೇಟಿಯಾಗೋಣ ಹೊಸದೊಂದು ವಿಡಿಯೋದೊಂದಿಗೆ. Till then be happy, take care, bye.